ಸ್ನೇಹಿತರೆ, ಮನೆ ಕಟ್ಟಬೇಕಾದ್ರೆ ವಾಸ್ತು ಪ್ರಕಾರ ಮೆಟ್ಲುಗಳು ಎಷ್ಟು ನಂಬರ್ಸಲ್ಲಿ ಕೊಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮತ್ತು ವಾಸ್ತು ಪ್ರಕಾರ ಮೆಟ್ಲುಗಳನ್ನು ಯಾವ ದಿಕ್ಕಲ್ಲಿ ಕೊಡಬೇಕು ಅಂತ ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಫಸ್ಟ್ನೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಯಾವಾಗಲೂ ವಾಸ್ತು ಪ್ರಕಾರ ಅಂದರೆ ಫಸ್ಟ್ ಪ್ರಿಫರೆನ್ಸ್ ಮೆಟ್ಲಿಗೆ ಯಾವಾಗಲೂ ನಾರ್ತ್ ವೆಸ್ಟ್ನ ಚೂಸ್ ಮಾಡ್ತಾರೆ, ಅಂದರೆ ವಾಯುವ್ಯ ಮೂಲೆನ ಚೂಸ್ ಮಾಡ್ತಾರೆ. ಮತ್ತು ನಾವು ಮೆಟ್ಲುಗಳನ್ನು ಕೊಡಬೇಕಾದ್ರೆ ಬೆಸ ಸಂಖ್ಯೆಯಲ್ಲಿ ಕೊಡಬೇಕಾ, ಸಮ ಸಂಖ್ಯೆಯಲ್ಲಿ ಕೊಡಬೇಕಾ, ಕೊಡಲಿಲ್ಲ ಅಂದರೆ ಅದು ಆ ಮನೆಗೆ ಲಾಭನ ನಷ್ಟನಾ ಅಂತ ನಾವು ತಿಳ್ಕೊಬೇಕಾಗತ್ತೆ. ಮತ್ತು ಒಂದು ಮನೆಗೆ ಮೆಟ್ಲುಗಳನ್ನು ಕೊಡಬೇಕಾದ್ರೂ ನಾವು ಯಾವಾಗಲೂ ಬೆಸ ಸಂಖ್ಯೆಯಲ್ಲಿ ಕೊಡಬೇಕು, ಅಂದರೆ ಆಡ್ ನಂಬರ್ಸಲ್ಲಿ ಕೊಡಬೇಕು. ಹೆಂಗೆ ಅಂದರೆ 17, 15, 19, 21, 23 ಈ ಥರ ಬೆಸ ಸಂಖ್ಯೆಯಲ್ಲಿ ಕೊಡಬೇಕು. ಅದು ಲಾಭದಲ್ಲಿ ಸ್ಟಾರ್ಟಾಗಿ ಲಾಭದಲ್ಲಿ ಎಂಡ್ ಆಗಬೇಕು ಆ ಮೆಟ್ಲುಗಳು. ಆ ಥರ ನಾವು ಮೆಟ್ಲುಗಳನ್ನು ಕೊಡಬೇಕು. ಮತ್ತು ಮನೆ ಮುಂದೆಯೂ ಅಷ್ಟೇ ಸ್ಟೆಪ್ಸ್ಗಳನ್ನು ಕೊಡ್ತಾರೆ ಮನೆ ಮುಂದೆ, ಅದನ್ನು ಅಷ್ಟೇ ಯಾವಾಗಲೂ ಬೆಸದಲ್ಲಿರಬೇಕು. ಅಂದರೆ 1, 3 ಈ ಥರ ಸಂಖ್ಯೆಯಲ್ಲಿ ಕೊಡಬೇಕಾಗತ್ತೆ ಮೆಟ್ಲುಗಳು. ಈಗ ನಾನು ತೋರಿಸ್ತಿರೋ ಡ್ರಾಯಿಂಗಲ್ಲಿ 19 ಮೆಟ್ಲುಗಳನ್ನು ಕೊಟ್ಟಿದ್ದಾರೆ. ಅಂದರೆ ಇದು ಲಾಭದಿಂದ ಸ್ಟಾರ್ಟಾಗಿ ಲಾಭದಿಂದ ಎಂಡ್ ಆಗಿದೆ. ಇಲ್ಲಿ ನಾನು ಎಣಿಸ್ತೀನಿ, ಲಾಭ ನಷ್ಟ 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 ಲಾಭ, ಲಾಭಕ್ಕೆ ಎಂಡ್ ಆಗಿದೆ. ಈ ಥರ ನಾವು ಯಾವಾಗಲೂ ಲಾಭದಿಂದ ಸ್ಟಾರ್ಟ್ ಆಗಿ ಲಾಭದಿಂದ ಎಂಡ್ ಆಗೋ ಥರನೇ ನಾವು ಮೆಟ್ಲುಗಳನ್ನು ಕೊಡಬೇಕಾಗತ್ತೆ. ಸ್ನೇಹಿತರೆ, ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.